ದರ್ಶನ್ ಹೆಸರಲ್ಲ, ಬ್ರ್ಯಾಂಡ್ ಅದು. ನಾನು ದರ್ಶನ್ ಅವ್ರ ಅಭಿಮಾನಿನೇ.
Super,
ದರ್ಶನ್ ಹೆಸರಲ್ಲ, ಬ್ರ್ಯಾಂಡ್ ಅದು. I guess ಕೆಲವರಿಗೆ ಆ ಭಯ ಇರುತ್ತೆ ಇಂಡಸ್ಟ್ರಿನಲ್ಲಿ, ಏನಾಗುತ್ತೆ, ನಾವ್ ಏನಾದ್ರು ಮಾತಾಡಿದ್ರೆ ಏನಾಗುತ್ತೆ, ನೆಗೆಟಿವ್ ಆಗಿ ಏನಾದ್ರು ಆಗುತ್ತಾ ಇಲ್ಲ ಏನಾದ್ರು ಆಗುತ್ತೆ ಅಂತ. Because darshan ಅಂತ ಅದು ಅವ್ರ ಬ್ರ್ಯಾಂಡ್ ಅದು. ಆಕ್ಚುಲಿ darshan ಹೆಸರಲ್ಲ, ಬ್ರ್ಯಾಂಡ್ ಅದು. ಸೊ ಅವ್ರ ಬಗ್ಗೆ ಯಾರಾದ್ರೂ ಕೆಟ್ಟದಾಗ್ ಮಾತಾಡಿದ್ರು ಒಳ್ಳೇದಾಗ್ ಮಾತಾಡಿದ್ರು ಅವರೇ ಸಿಕ್ಕಾಕೊಳ್ತಾರೆ. ಸೊ ಅದಕ್ಕೆ I guess ಆ ಹುಷಾರಲ್ಲಿ ಸ್ವಲ್ಪ ಅವಾಯ್ಡ್ ಮಾಡ್ತಿರ್ಬೋದು ಎಲ್ಲ ಮೀಡಿಯಾ ಪ್ರಕಾರ ಜನರು. ನಾನು darshan ಅವ್ರ ಅಭಿಮಾನಿನೇ.
super.
So but ತಪ್ಪು ಮಾಡಿದ್ರೆ ಯಾರೇ ತಪ್ಪು ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಸೊ ಯಾರೇ ಆಗಿರ್ಲಿ ಅದು ಲಾ ಇದೆ, ಸೊ ನೋಡ್ಕೊಂತಾರ ಅವರು, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ನಾನು.
Okay, ತಪ್ಪು. ಓಕೆ, ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್ darshan ಸರ್ ಬಗ್ಗೆ. ಈಗ ತಪ್ಪು ಅಪರಾಧಿ ಅದು ಬೇರೆ, ಅದು ಬೇರೆ ಒಂದು ವಿಚಾರ ಆಗುತ್ತೆ. ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್ ಅವ್ರ ಬಗ್ಗೆ.
ನಾನು ಅವ್ರನ್ನ ನೋಡಿದ್ದು ನಾನು ಚಿಕ್ಕವಳಿರ್ಬೇಕಾದ್ರೆ ಮೆಜೆಸ್ಟಿಕ್ ಶೂಟಿಂಗ್ ಟೈಮಲ್ಲಿ ನಮ್ಮ ಮನೆ ಹಿಂದೆನೆ ಅದು ಶೂಟ್ ಆಗಿದ್ದು. ಸೊ ಆ ಟೈಮ್ ಇಂದ ನಾನು ನೋಡ್ಕೊಂಡ್ ಬಂದೆ.
ಮಾತಾಡ್ತಿದ್ರ ಆಗ ಹೇಗೆ?
ಹೌದು, ಇಲ್ಲ ನಾನು ಚಿಕ್ಕ ಹುಡುಗಿ ಅವಾಗ.
ಓಕೆ.
ಸೊ ಅದಾದ್ಮೇಲೆ ನಾನು ಒಂದ್ 2-3 ಅವಾರ್ಡ್ ಫಂಕ್ಷನ್ಸ್ ಅಲ್ಲಿ ನೋಡಿದ್ದೆ. ಸೊ ಅಂಡ್ ಅವ್ರ ಜೊತೆ ಒಂದು ಮೂವಿ ಆಫರ್ ಬಂದಿತ್ತು, ಅವ್ರ ತಂಗಿಯಾಗಿ ಆಕ್ಟ್ ಮಾಡಕ್ಕೆ, ಒಂದು ಆಲ್ಮೋಸ್ಟ್ ಒಂದು 5-6 ಇಯರ್ಸ್ ಬ್ಯಾಕು. ಬಟ್ ಅವಾಗ ಮೂವೀಸ್ ಎಲ್ಲ ಇಂಟ್ರೆಸ್ಟ್ ಇರ್ಲಿಲ್ಲ ನಂಗೆ. ಸೊ ಅದಾದ್ಮೇಲೆ ನಂಗೆ ತುಂಬಾ ಸ್ವೀಟ್ ಅನಿಸ್ತಾರೆ ಅವರು, ಎಲ್ಲಾರ್ಗು ಸಪೋರ್ಟ್ ಮಾಡ್ತಾರೆ, ತುಂಬಾ ಸ್ವೀಟ್ ಅನಿಸ್ತಾರೆ. ಬಟ್ ಟೈಮು ಏನು ಹೇಳಕ್ಕಾಗಲ್ಲ. ಸೊ
ಈಗ ಇನ್ನೊಂದು ವಿಚಾರ ಏನ್ ಹೊರ ಬರ್ತಿದೆ ಅಂದ್ರೆ, darshan ಸರ್ ಯಾವುದೇ ಒಂದು ಹೊಸಬ್ರು ಅಂತ ಇಂಡಸ್ಟ್ರಿಗೆ ಬರ್ತಾರೆ ಅಂದ್ರೆ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡದೆ ಹೋಗಿ ಪ್ರಮೋಷನ್ಸ್ ಆಗಿರ್ಬೋದು, ಅವ್ರಿಗೊಂದು ಸಪೋರ್ಟ್ ಆತರ ಬಹಳಷ್ಟು ವಿಚಾರಗಳು ಮಾಡಿದ್ದಾರೆ.
ಹೌದು
ಅಂಡ್ ಎಲ್ಲರಿಗೂ ಗೊತ್ತು, ಈಗ ಬರ್ತಿರೋ ಕಲಾವಿದರಿಗೆ ಒಂದ್ ಪ್ರಮೋಷನ್ ಬೇಕು ಅಂದ್ರೆ darshan ಸರ್ ಬಳಿ ಹೋಗ್ತಾರೆ, ಪ್ರಮೋಟ್ ಮಾಡ್ಕೊಂತಾರೆ.
ಹೌದು
ಬಟ್ ಯಾರು ಮಾತಾಡಕ್ಕೆ ಹೊರಗಡೆ ಬಂದಿಲ್ಲ ಅನ್ನೋ ವಿಚಾರ ಬಹಳಷ್ಟು ಕಡೆ ನಡೀತಿದೆ. ನಿಮ್ಮ ಅಭಿಪ್ರಾಯ ಅದ್ರ ಬಗ್ಗೆ? ಯಾಕೆ darshan ಸರ್ ಪರವಾಗಿ ಯಾರು ಮಾತಾಡ್ತಿಲ್ಲ? ಬಹಳಷ್ಟು ಜನ ಈಗ ಮಾತಾಡ್ತಿದ್ದಾರೆ.
ಹೌದು.
ಅದು ಆ ವಿಷಯವಾಗಿ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
I guess ಕೆಲವರಿಗೆ ಆ ಭಯ ಇರುತ್ತೆ ಇಂಡಸ್ಟ್ರಿನಲ್ಲಿ, ಏನಾಗುತ್ತೆ, ನಾವ್ ಏನಾದ್ರು ಮಾತಾಡಿದ್ರೆ ಏನಾಗುತ್ತೆ, ನೆಗೆಟಿವ್ ಆಗಿ ಏನಾದ್ರು ಆಗುತ್ತಾ ಇಲ್ಲ ಏನಾದ್ರು ಆಗುತ್ತೆ ಅಂತ. Because darshan ಅಂತ ಅದು ಅವ್ರ ಬ್ರ್ಯಾಂಡ್ ಅದು. ಆಕ್ಚುಲಿ darshan ಹೆಸರಲ್ಲ, ಬ್ರ್ಯಾಂಡ್ ಅದು. ಸೊ ಅವ್ರ ಬಗ್ಗೆ ಯಾರಾದ್ರೂ ಕೆಟ್ಟದಾಗ್ ಮಾತಾಡಿದ್ರು ಒಳ್ಳೇದಾಗ್ ಮಾತಾಡಿದ್ರು ಅವರೇ ಸಿಕ್ಕಾಕೊಳ್ತಾರೆ. ಸೊ ಅದಕ್ಕೆ I guess ಆ ಹುಷಾರಲ್ಲಿ ಸ್ವಲ್ಪ ಅವಾಯ್ಡ್ ಮಾಡ್ತಿರ್ಬೋದು ಎಲ್ಲ ಮೀಡಿಯಾ ಪ್ರಕಾರ ಜನರು.